ಹಿಂದಿನ ಸಂಸ್ಕಾರಗಳನ್ನು ತೊಡೆದುಹಾಕುವುದು ಹೇಗೆ? ಅದೇ ಸಮಯದಲ್ಲಿ ಹೇಗೆ ಸಂಸ್ಕಾರಗಳನ್ನು ರೂಪಿಸದೇ ಇರುವುದು ಸಾಧ್ಯ? ಎಲ್ಲರಿಗೂ ನಮಸ್ತೆ. ಜಟಿಲತೆಗಳನ್ನು ಮತ್ತು ಕಲ್ಮಶಗಳನ್ನು ನಮ್ಮ ವ್ಯವಸ್ಥೆಯಿಂದ ಹೇಗೆ ತೆಗೆದುಹಾಕುವುದು? ನೀವು ಕೆಲಸ ಮಾಡುತ್ತಿದ್ದೀರೋ ಅಥವಾ ಕೆಲಸ ಮಾಡುತ್ತಿಲ್ಲವೋ, ನಡೆಯುವಾಗಲೂ, ನೀವು ಮಾರುಕಟ್ಟೆಯಲ್ಲಿ ಹಾದು ಹೋಗುತ್ತಿರುವಾಗಲೂ, ನೀವು ದೇವಸ್ಥಾನದ ಮೂಲಕ ಹಾದು ಹೋಗುತ್ತಿರುವಾಗ ಅಥವಾ ನೀವು ಯಾವುದಾದರೂ ಉದ್ಯಾನದ ಮೂಲಕ ಹಾದು ಹೋಗುತ್ತಿರುವಾಗ ಅಥವಾ ನೀವು ಮಾಲ್ನಲ್ಲಿ ಸುತ್ತಾಡುತ್ತಿರುವಾಗ ಅಥವಾ ನೀವು ಅಂತ್ಯಕ್ರಿಯೆಯ ಸ್ಥಳ ಅಥವಾ ಆಸ್ಪತ್ರೆಗೆ ಭೇಟಿ ನೀಡಿದಾಗ, ನನ್ನ ಪ್ರಕಾರ ಈ ಎಲ್ಲ ಸ್ಥಳಗಳಲ್ಲಿ ಏನೂ ಇಲ್ಲದಿರಬಹುದು. ಆದರೂ ನಿಮಗೆ ಇಷ್ಟವಿರಲಿ ಇಲ್ಲದಿರಲಿ, ನೀವು ತೆರೆದುಕೊಂಡಿರುವ ಪರಿಸರದ ಪ್ರಕಾರ ನಿಮ್ಮ ಮನಸ್ಸು ಅದಕ್ಕೆ ತಕ್ಕಂತೆ ಪ್ರಭಾವಿತಗೊಳ್ಳಬಹುದು. ತಿಳಿದೋ ತಿಳಿಯದೆಯೋ ಒಂದು ಸ್ಪಾಂಜಂತೆ ಪರಿಸರದ ಪರಿಣಾಮಗಳನ್ನು, ಚಿಂತನೆಯ ಮಾಲಿನ್ಯಗಳನ್ನು, ಇತರರ ಭಾವನೆಗಳನ್ನು ಹೀರಿಕೊಳ್ಳುತ್ತೀರಿ. ಈ ಎಲ್ಲ ವಿಷಯಗಳನ್ನು ನಮಗೆ ಗೊತ್ತಿಲ್ಲದೆ ಹೀರಿಕೊಳ್ಳುತ್ತೇವೆ. ನಮ್ಮ ನೇರ ಒಳಗೊಳ್ಳುವಿಕೆಯಿಂದಾಗಿ ಸಂಭವಿಸುವ ಅನೇಕ ವಿಷಯಗಳನ್ನು ಕಲ್ಪಿಸಿಕೊಳ್ಳಿ. ನೀವು ಯಾರೊಂದಿಗಾದರೂ ಜಗಳವಾಡಿದ್ದೀರಿ ಎಂದು ಭಾವಿಸೋಣ ಮತ್ತು ಅದರ ಕಾರಣದಿಂದಾಗಿ ನಿಮ್ಮ ಮನಸ್ಸು ಮತ್ತು ಹೃದಯವು ದಿನದಿಂದ ದಿನಕ್ಕೆ ಇದೇ ರೀತಿಯಾಗಿ ಒಂದೇ ರೀತಿಯ ಜನರೊಂದಿಗೆ ಪ್ರಭಾವಿತಗೊಳ್ಳುವುದನ್ನು ಊಹಿಸಿಕೊಳ್ಳಿ. ಆಗ ನೀವು, ಓಹ್ ಇಲ್ಲ, ಏನೋ ತಪ್ಪಾಗಿದೆ ಮತ್ತು ನಾನು ಕೆಟ್ಟ ಸಂಸ್ಕಾರಗಳಿಂದ ಭಾರಗೊಂಡಿರುವೆ ಎಂದು ಹೇಳುತ್ತೀರಿ. ಅವು ಕೆಟ್ಟವಾಗಿರುವಂತೆ ಒಳ್ಳೆಯ ಸಂಸ್ಕಾರಗಳೂ ಇವೆ. ಯೋಗದ ಪ್ರಕಾರ ಎಲ್ಲ ರೀತಿಯ ಸಂಸ್ಕಾರಗಳು, ಅವು ಒಳ್ಳೆಯದಾಗಿರಲಿ ಅಥವಾ ಕೆಟ್ಟ ಸಂಸ್ಕಾರಗಳಿರಲಿ, ಅವು ನಮ್ಮ ಭವಿಷ್ಯದ ಬೀಜಗಳಾಗಿವೆ. ನಾವು ಉತ್ತಮ ಸಂಸ್ಕಾರಗಳನ್ನು ಹೊಂದಿರುವಾಗ ನಾವು ಉತ್ತಮ ಭವಿಷ್ಯವನ್ನು ಆನಂದಿಸುತ್ತೇವೆ. ನಾವು ಕೆಟ್ಟ ಸಂಸ್ಕಾರಗಳನ್ನು ಹೊಂದಿರುವಾಗ ನಮಗೆ ಕೆಟ್ಟ ಭವಿಷ್ಯವಿದೆ. ನಾವು ಒಳ್ಳೆಯದು ಮತ್ತು ಕೆಟ್ಟದರ ಮಿಶ್ರಣವಾಗಿರುವಾಗ ಅದರಂತೆ ನಮ್ಮ ಜೀವನವು ಭವಿಷ್ಯದಲ್ಲಿ ವಿಕಸನಗೊಳ್ಳುತ್ತದೆ. ಯೋಗವು ವಿಭಿನ್ನ ವಿಧಾನಗಳನ್ನು ಹೊಂದಿದೆ. ನಾನು ಶೂನ್ಯ ಭವಿಷ್ಯವನ್ನು ಹೊಂದಲು ಬಯಸುತ್ತೇನೆ ಎಂದು ಯೋಗ ಹೇಳುತ್ತದೆ. ನಾನು ಮತ್ತೆ ಮತ್ತೆ ಹುಟ್ಟಲು ಬಯಸುವುದಿಲ್ಲ. ಈ ಸಂಸ್ಕಾರವೇ ನಮ್ಮನ್ನು ಮರಳಿ ತರುತ್ತದೆ. ಆದ್ದರಿಂದ ಅವು ಒಳ್ಳೆಯದಾಗಿರಲಿ ಅಥವಾ ಕೆಟ್ಟದ್ದಾಗಿರಲಿ, ಅವು ಅಂತಿಮ ಉದ್ದೇಶವನ್ನು ಪೂರೈಸುವುದಿಲ್ಲ. ಹಾಗಾದರೆ ಹಿಂದಿನ ಸಂಸ್ಕಾರಗಳನ್ನು ತೊಡೆದುಹಾಕುವುದು ಹೇಗೆ? ಅದೇ ಸಮಯದಲ್ಲಿ ಸಂಸ್ಕಾರಗಳನ್ನು ರೂಪಿಸದೇ ಇರಲು ಹೇಗೆ ಸಾಧ್ಯ? ಈ ಸಂಸ್ಕಾರಗಳು ನಮ್ಮ ಕ್ರಿಯೆಯಿಂದಾಗಿ ಅಥವಾ ನಿಷ್ಕ್ರಿಯತೆಯಿಂದಾಗಿ ಪುನರಾವರ್ತನೆಯಾದಾಗ ನಾವು ವೃತ್ತಿಗಳನ್ನು ರೂಪಿಸುತ್ತೇವೆ. ನಾವು ಯೋಗವನ್ನು ಅರ್ಥ ಮಾಡಿಕೊಂಡಾಗ ಯೋಗದಲ್ಲಿ ವೃತ್ತಿಯು ಪ್ರಮುಖ ಅಂಶವಾಗಿದೆ. ಪತಾಂಜಲಿಯ ಪ್ರಕಾರ ಅವರು ಹೇಳುತ್ತಾರೆ, ಯೋಗ ಎಂದರೆ ಚಿತ್ತ ವೃತ್ತಿ ವಿರೋಧ. ನಿಮ್ಮ ಚಿತ್ತವನ್ನು, ನಿಮ್ಮ ಪ್ರಜ್ಞೆಯನ್ನು ಈ ವೃತ್ತಿಗಳಿಂದ, ಈ ಎಲ್ಲ ಪ್ರವೃತ್ತಿಗಳಿಂದ ಮುಕ್ತಗೊಳಿಸುವುದು ಯೋಗದ ಉದ್ದೇಶ ಮತ್ತು ಸಾಧನವಾಗಿದೆ. ಈಗ ಧ್ಯಾನದಲ್ಲಿ ಮತ್ತು ವಿಶೇಷವಾಗಿ ಈ heartfulness ಶುದ್ಧೀಕರಣ ವಿಧಾನದ ಮೂಲಕ ನಾವು ಕ್ರಮೇಣವಾಗಿ ಸಂಸ್ಕಾರಗಳ ಅನುಪಸ್ಥಿತಿಯನ್ನು ನಾವು ಸಹಿಸಿಕೊಳ್ಳಬಲ್ಲ ಮಟ್ಟಿಗೆ ನಮ್ಮ ಹೃದಯಕ್ಕೆ ತೃಪ್ತಿಯಾಗುವವರೆಗೆ ಈ ಪ್ರಕ್ರಿಯೆಗೆ ನಾವು ಒಳಗಾಗುತ್ತೇವೆ. ಪ್ರತಿ ಸಂಜೆ ನಾವು ನಮ್ಮ ಕೆಲಸದಿಂದ ಹಿಂದಿರುಗಿದ ನಂತರ ಶಾಂತಿಯುತವಾಗಿ ಎಲ್ಲ ಜಟಿಲತೆಗಳು ಮತ್ತು ಕಲ್ಮಶಗಳು ನನ್ನ ವ್ಯವಸ್ಥೆಯಿಂದ ಹೊರಹೋಗುತ್ತಿವೆ ಎನ್ನುವ ಸಂಕಲ್ಪ ಮಾಡಿ 20 ನಿಮಿಷಗಳ ಕಾಲ ಕುಳಿತುಕೊಳ್ಳುತ್ತೇವೆ. ಆದ್ದರಿಂದ ಒಮ್ಮೆ ಸಂಸ್ಕಾರಗಳ ಭಾರಮುಕ್ತದಿಂದ ನೀವು ಹಗುರತೆಯನ್ನು ಕಂಡುಕೊಂಡಾಗ ತುಂಬಾ ಪರಿಶುದ್ಧತೆಯನ್ನು ಮತ್ತು ಒಳಗೆ ತುಂಬಾ ಸರಳ ಭಾವನೆಯನ್ನು ಅನುಭವಿಸುವಿರಿ. ನೀವು ಈ ಹಗುರತೆಯನ್ನು ಆನಂದಿಸುವಿರಿ. ಅಂತಹ ಶುದ್ಧೀಕರಣ ಪ್ರಕ್ರಿಯೆಯ ಕೊನೆಯಲ್ಲಿ ನೀವು heartfulness ತರಬೇತುದಾರರನ್ನು ಸಹ ವಿನಂತಿಸಬಹುದು. ಅವರು ನಿಮಗೆ ವೈಯಕ್ತಿಕ ಗಮನ, ವೈಯಕ್ತಿಕ ತರಬೇತಿಯನ್ನು ಕೊಡಬಹುದು. ಈ ಸಂಸ್ಕಾರಗಳಿಂದ ಹೊರಬರುವುದು ಹೇಗೆ? ಸಂಸ್ಕಾರ ರೂಪಣಗಳನ್ನು ನಾವು ವೃತ್ತಿಗಳು ಎಂದು ಕರೆಯುತ್ತೇವೆ. ಅವುಗಳೇ ನಮ್ಮ ಪ್ರವೃತ್ತಿಗೆ ಕಾರಣ. ನಮ್ಮ ಎಲ್ಲ ಚಟುವಟಿಕೆಗಳು ನಮ್ಮ ಪ್ರವೃತ್ತಿಗಳ ಮೇಲೆ ಆಧಾರಿತವಾಗಿದೆ. ಒಂದು ನಿರ್ದಿಷ್ಟ ಮಟ್ಟದ ಪ್ರವೃತ್ತಿಗಳು ಅಥವಾ ಪ್ರಕೃತಿ ನಮ್ಮೊಳಗೆ ಸೃಷ್ಟಿಯಾಗಿದೆ. ಆಲೋಚನೆಗಳು, ಕ್ರಿಯೆಗಳು ಮತ್ತು ಮನೋಭಾವವುಳ್ಳ ನಿರಂತರತೆಯ ಕಾರಣದಿಂದಾಗಿ ನಾನು ಯಾರು ಎಂದು, ನನ್ನ ಪ್ರಕೃತಿ ಏನೆಂದು ವ್ಯಾಖ್ಯಾನಿಸಲ್ಪಡುತ್ತದೆ. ಅದರ ಆಧಾರದ ಮೇಲೆ ನಾನು ನನ್ನ ಭವಿಷ್ಯವನ್ನು, ನನ್ನ ಪ್ರಾರಬ್ಧವನ್ನು ಹೆಣೆಯಲು ಸಮರ್ಥನಾಗುತ್ತೇನೆ. ಆದ್ದರಿಂದ ವೃತ್ತಿ, ಪ್ರವೃತ್ತಿ, ಪ್ರಕೃತಿ ಮತ್ತು ಪ್ರಾರಬ್ಧ ಅವೆಲ್ಲವೂ ಪರಸ್ಪರ ಸಂಬಂಧ ಹೊಂದಿದೆ. ಆದ್ದರಿಂದ ನಾವು ಈ ವೃತ್ತಿಗಳನ್ನು ಕೌಶಲ್ಯದಿಂದ ತೆಗೆದುಹಾಕಿದರೆ ಏನಾಗುತ್ತದೆ? ಆಗ ಪ್ರಕೃತಿ ಬದಲಾಗುತ್ತದೆ.
ಮತ್ತು ಪ್ರಕೃತಿಯ ಬದಲಾವಣೆಯ ಆಧಾರದ ಮೇಲೆ ಜೀವನದಲ್ಲಿ ಸರಿಯಾದ ಪ್ರಾರಬ್ಧವನ್ನು ಮತ್ತಷ್ಟು ನೇಯ್ಗೆ ಮಾಡಬಹುದು. ಸಂಸ್ಕಾರವನ್ನು ಅರ್ಥ ಮಾಡಿಕೊಳ್ಳುವ ಇನ್ನೊಂದು ವಿಧಾನ ಕಂಡೀಷನಿಂಗ್. ನಾವು ಹೇಗೆ ನಮ್ಮನ್ನು ಗರ್ಭಧಾರಣೆ ಸಮಯದಿಂದ ಕಂಡೀಷನ್ಗೊಳಪಡಿಸುತ್ತೇವೆ, ನಂತರ ಅಂಬೆಗಾಲಿಡುವವನಾಗಿ ಬೆಳೆದು ನಾವು ಹದಿಹರೆಯದವರು ಮತ್ತು ವಯಸ್ಕರಾಗಿ ಅಜ್ಜ ಅಜ್ಜಿಯರ, ಪೋಷಕರ, ಶಿಕ್ಷಕರ ಮತ್ತು ಸಮಾಜದಿಂದ ಕಂಡೀಷನ್ಗೊಳಗಾಗಿ ಪ್ರಭಾವಿತಗೊಳ್ಳುತ್ತೇವೆ. ಎಲ್ಲವೂ ನಮ್ಮ ಮೇಲೆ ಪರಿಣಾಮ ಬೀರುತ್ತದೆ. ಆಗ ನಾನು ನಿಜವಾಗಿಯೂ ಯಾರು ಎಂದು ಆಶ್ಚರ್ಯವಾಗುತ್ತದೆ. ನನ್ನ ನಂಬಿಕೆ ವ್ಯವಸ್ಥೆ, ನನ್ನ ಸಿದ್ಧಾಂತಗಳು, ನನ್ನ ನಂಬಿಕೆ ನಿಯಮಾಧೀನವಾಗಿದ್ದರೆ ಈ ಸಂಪೂರ್ಣ ಪ್ರಕ್ರಿಯೆಯಲ್ಲಿ ನಾನು ನಿಜವಾಗಿಯೂ ಯಾರು? ಹಾಗಾಗಿ ನಾನು ಈ ಸ್ಥಿತಿಯನ್ನು ತೊಡೆದು ಹಾಕಬೇಕು ಮತ್ತು ನನ್ನ ನಿಜವಾದ ಅಸ್ತಿತ್ವಕ್ಕೆ ಬರಬೇಕು. ಮತ್ತು ದೈನಂದಿನ ಶುದ್ಧೀಕರಣದ ಮೂಲಕ ಇದು ಸಂಭವಿಸಬಹುದು. ಮತ್ತು ನಾನು ಪೂರ್ವ ಪ್ರಭಾವದಿಂದ ಕ್ರಮೇಣ ಮುಕ್ತವಾಗುತ್ತಾ ಸಂಪೂರ್ಣವಾಗಿ ತಟಸ್ಥನಾದಂತೆ ದಿನದಿಂದ ದಿನಕ್ಕೆ ಅರ್ಥವಾಗುತ್ತಾ ಮತ್ತು ಒಂದು ದಿನ ನಾವು ಇದು ಸರಿಯಾದುದೆಂದು ಅರಿತುಕೊಳ್ಳುತ್ತೇವೆ. ಈ ತಟಸ್ಥತೆಯಲ್ಲಿ, ಈ ಮಿತವಾದ ಸ್ಥಿತಿಯಲ್ಲಿ ಶಾಂತಿಯನ್ನು ಪಡೆದುಕೊಳ್ಳುತ್ತೇವೆ. ಮತ್ತು ಶಾಂತಿ ತನ್ನದೇ ಆದ ಪರಿಣಾಮಗಳನ್ನು ಹೊಂದಿದೆ. ನೀವೆಲ್ಲರೂ ಅದನ್ನು ಅನುಭವಿಸಬೇಕೆಂದು ನಾನು ಬಯಸುತ್ತೇನೆ.